ಇವತ್ತು ನಾಗರಾಜನವರು ಬೈರ್ಕೂರಲ್ಲಿ ವಾರ್ಷಿಕ ಸಭೆ ಇದೆ, ಬನ್ನಿ ಅಂತ ಕರೆದ್ರು. ನಾನು ತುಂಬಾ ಸಂತೋಷದಿಂದ ಒಪ್ಕೊಂಡೆ. ಯಾಕಂದ್ರೆ ನಾನು ಕೂಡ ಒಬ್ಬ ರೈತರ ಮಗ. ಟೊಮೊಟೊ ಬೆಳಿತೀನಿ. ಬೆಳೆದಾಗ ಅವರೇ ಮನೆಗೆ ಬಿಲ್ ಕಳ್ಸಿಕೊಡ್ತಾರೆ ಮಾರ್ಕೆಟ್ಗೆ ಹಾಕಿದಾಗ. ಆದ್ರೆ ನಾನು ಖುದ್ದಾಗಿ ನಾನೇ ಹೋಗ್ತೀನಿ. ಯಾಕೆ ಗೊತ್ತಾ ಅಂದ್ರೆ, ಅಲ್ಲಿ ನಮ್ಮ ರೈತರು ನೋಡ್ಬೇಕು, ಅಲ್ಲಿ ಆಕ್ಷನ್ ಆಗ್ತಕ್ಕಂಥದ್ದು ನೋಡ್ಬೇಕು. ಅದರಿಂದ ಒಳ್ಳೆ ಒಂದು ಹಣ ಬಂದ್ರೆ ನಮ್ಮ ರೈತರಿಗೆ ಅವರ ಮುಖದಲ್ಲಿರ್ತಕ್ಕಂಥ ಒಂದು ಆನಂದ ಕಣ್ಣಾರೆ ನೋಡ್ಬೇಕು, ನಮ್ಮ ರೈತರ ಜೊತೆ ಬೆರಿಬೇಕು ಅನ್ನೋದು ಒಂದು ಆಸೆ. ಅದೇ ನಿಟ್ಟಿನಲ್ಲಿ ನಮ್ಮ ನಾಗರಾಜನ್ ಅವ್ರಿಗೆ ಹೇಳಿದೆ, ಅಣ್ಣ ನಡೆಯೋಣ ಹೋಗೋಣ, ನಮ್ಮ ರೈತರ ಮಧ್ಯೆ ಒಂದ್ ನಾಲ್ಕಾರು ಮಾತು ಹೇಳಿ ಅವ್ರ ಮಧ್ಯೆ ಎದ್ದು ಕೂತ್ಕೊಳ್ಳೋಣ ಅಂತ ಹೇಳಿ ಅವರ ಆದೇಶದ ಮೇರೆಗೆ ಇಲ್ಲಿ ಬಂದಿದ್ದೀನಿ. ಆದ್ಮೇಲೆ ಹಾಲು ಉತ್ಪಾದಕರ ಸಂಘ ಬಹುಶಃ ಬಹುತೇಕ ಗ್ರಾಮಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ರೈತಾಪಿ ವರ್ಗದ ಒಂದು ಜೀವನಾಡಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕೊರೋನಾ ಒಂದು ಕೆಟ್ಟ ಇದು ಸಮಾಜವನ್ನು ಆವರಿಸಿದಂತಹ ಸಂದರ್ಭದಲ್ಲಿ ನಮ್ಮ ರೈತಾಪಿ ವರ್ಗವನ್ನ ಕೈ ಹಿಡಿದಿದ್ದಂತಹ ಒಂದು ಕ್ಷೇತ್ರ ಏನಾದ್ರು ಇದ್ರೆ ಈ ಒಂದು ಹೈನುಗಾರಿಕೆ. ಎಲ್ಲಾ ರೀತಿಯಲ್ಲೂ ಕೂಡ ರೈತರಿಗೆ ಒಂದು ಸಹಾಯಹಸ್ತವನ್ನು ನೀಡಿ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಒಂದು ಈ ಹೈನುಗಾರಿಕೆ, ಇದನ್ನು ನಾವು ಮರೆಯುವಂತಿಲ್ಲ. ಈಗಾಗಲೇ ಅಶೋಕ್ ಅವರು ಪ್ರಸ್ತಾವನೆ ಮಾಡ್ತಾ ಹೇಳಿದ್ರು, ಯಾವುದೇ ಒಂದು ಹಾಲು ಉತ್ಪಾದಕರ ಸಂಘ ಒಳ್ಳೆಯ ರೀತಿಯಲ್ಲಿ ಬೆಳಿಬೇಕಾದ್ರೆ ಅದನ್ನ ರಾಜಕೀಯದಿಂದ ವಿಮುಕ್ತಗೊಳಿಸಬೇಕು. ಆ ರಾಜಕೀಯವನ್ನ ಬೆರೆಸುವಂತ ಕೆಲಸವನ್ನು ನಾವು ಮಾಡಿದಾಗ ನಿಜವಾಗ್ಲೂ ಕೂಡ ಆ ಒಂದು ಸಂಘ ನಶಿಸಿ ಹೋಗ್ತದೆ. ಅದಕ್ಕೆ ನಮ್ಮ ರಾಜಕೀಯ ಪಕ್ಷಗಳು ಏನೇ ಇರಲಿ, ನಾವು ಯಾವುದೇ ಪಕ್ಷಕ್ಕೆ ಸೇರಿರೋರ್ಲಿ, ನಾವು ಹಾಲು ಉತ್ಪಾದಕರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡಿದಾಗ ಆ ಒಂದು ಸಂಘ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಈ ಸಂದರ್ಭದಲ್ಲಿ ನಾನು ಒಂದು ಮನದಾಳದ ಒಂದು ಮಾತನ್ನು ಹೇಳ್ಬೇಕಾಗ್ತದೆ. ಜನ ಅಧಿಕಾರವನ್ನು ಕೊಡ್ತಾರೆ. ಆ ಸಮರ್ಥವಾದಂತಹ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ಬೇಕು. ಅವರು ಏನ್ ವಿಶ್ವಾಸ ಕೊಟ್ಟು ಅಧಿಕಾರವನ್ನು ಕೊಡ್ತಾರೋ ಅದನ್ನು ಚಾಚು ತಪ್ಪದೆ ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಒಂದು ಭವಿಷ್ಯ ಇರ್ತದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾಗರಾಜಣ್ಣವರ ಬಗ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನಾಗರಾಜಣ್ಣವರು ಮೂರು ಬಾರಿ ನಿರ್ದೇಶಕರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವರು. ಅವರ ಕಾರ್ಯವೈಖರಿಯನ್ನು ನಾವು ನೋಡಿದ್ದೇವೆ. ನಾನು ಕಂಡಾಗೆ ತಾಲೂಕಲ್ಲಿ ಅನೇಕ ನಿಂತೋಗಿರ್ತಕ್ಕಂಥ ಡೈರಿಗಳಿಗೆ ಒಂದು ಪ್ರಾಣ ಕೊಟ್ಟು ಅದನ್ನ ಪುನಃಸ್ಥಾಪನೆ ಮಾಡಿಸಿರ್ತಕ್ಕಂಥದ್ದಾಗ್ಲಿ, ಹೊಸ ಡೈರಿಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದಾಗ್ಲಿ, ಹೆಣ್ಣು ಮಕ್ಕಳ ಒಂದು ಸಬಲೀಕರಣವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅನೇಕ ಈ ಒಂದು ಹೆಣ್ಣು ಮಕ್ಕಳ ಡೈರಿಗಳನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದಾಗ್ಲಿ, ಪ್ರತಿ ವರ್ಷವೂ ಕೂಡ ನಮ್ಮ ರೈತಾಪಿ ಮಕ್ಕಳು ಏನು ಒಳ್ಳೆ ಒಂದು ಮಾರ್ಕ್ಸ್ ಅನ್ನು ತಗೊಂಡಾಗ ಅವರನ್ನು ಗುರುತಿಸಿ, ಅವರಿಗೆ ಪ್ರೋತ್ಸಾಹಧನವನ್ನು ಕೊಡಿಸಿ, ಅವರನ್ನು ಉತ್ತೇಜನ ಪಡಿಸಿ, ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುವು ಮಾಡ್ತಕ್ಕಂಥದ್ದಾಗ್ಲಿ, ಈ ರೀತಿಯಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಬಹಳಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡೋದು. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ವೇಳೆ ನಾಗರಾಜಣ್ಣವರು ಎಂದು ಮೊದಲನೇ ಬಾರಿ ಗೆದ್ದಾಗ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಸರಿಯಾದ ರೀತಿಯಲ್ಲಿ ರೈತಾಪಿ ವರ್ಗವನ್ನ ಗಣನೆಗೆ ತಗೊಳ್ದೇ ಇದ್ದಿದ್ರೆ ಆವತ್ತೇ ಜನ ಹೇಳ್ತಾ ಇದ್ರು, ನೋಡಪ್ಪ, ಒಂದು ವಿಶ್ವಾಸ ಇಟ್ಟು ನಿಮ್ಗೆ ಅಧಿಕಾರ ಕೊಟ್ವಿ, ಆ ವಿಶ್ವಾಸವನ್ನು ಉಳಿಸ್ಕೊಂಡಿಲ್ಲ, ಸಾಕು ನೀನು ಮನೆಯಲ್ಲಿ ಅಂತೇಳಿ ಮನೆಯಲ್ಲಿ ಕೂರಿಸ್ತಾ ಇದ್ರು. ಆದ್ರೆ ಸತತವಾಗಿ ಮೂರು ಬಾರಿ ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಜನರ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಕಾಳಜಿ, ಜನರ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಇಂಟ್ರೆಸ್ಟ್ ಏನಿದೆ, ಜನ ಮತ್ತೊಮ್ಮೆ ಮತ್ತೊಮ್ಮೆ ಅವರು ಗೆಲ್ಲಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಏನು ಅಧಿಕಾರವನ್ನ ಒಪ್ಕೊಂಡಿದ್ದಾರೆ, ಅವರ ಕಾರ್ಯವನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ಅಧಿಕಾರ ಶಾಶ್ವತವಲ್ಲ. ಇವತ್ತು ಅಧಿಕಾರ ಇರ್ತದೆ, ನಾಳೆ ಹೋಗ್ತದೆ. ಇರ್ತಕ್ಕಂಥ ಅಧಿಕಾರವನ್ನ ಬಂದಾಗ, ಆ ಅಧಿಕಾರವನ್ನ ಕೊಟ್ಟಾಗ ಅದನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ಬೇಕು. ಅದಕ್ಕೆ ಆಲೂರವರು ಬದುಕಿದ್ದಾಗ ಆಲೂರು ಸೇನವರು ನೆನೆಸ್ಕೋಬೇಕಾಗ್ತದೆ. ಅವ್ರು ಹೇಳ್ತಾ ಇದ್ರು, ನೋಡು ಸುರಪ್ಪ, రెండు పిల్లలు నన్ను ఎమ్మెల్యే చేసి, రెండు ఒక పిల్లలు మినిస్టర్ అయితే జనాలు నా మీద ఏం అభిప్రాయం పెట్టి నాకు అధికారం ఇచ్చినారో దాన్ని సమర్పకంగా నడిపిస్తాను, వాళ్ళకి యావదు కూడా ద్రోహం చేసేదని వాడిని చచ్చే వరకు కూడా జనాల కోసం బతికినట్టు. ಸೊ ಅಂತ ಒಂದು ವ್ಯಕ್ತಿಯ ಒಂದು ಗಡಿಯಲ್ಲಿ ಬದುಕಿರ್ತಕ್ಕಂಥವ್ರು ನಾವು. ಇವತ್ತು ನಮ್ಮ ನಾಗರಾಜನವರ ಒಂದು ಕಾರ್ಯವೈಖರಿ ಬಗ್ಗೆ ಹೇಳ್ಬೇಕಾದ್ರೆ, ಅವರ ಅಧ್ಯಕ್ಷತೆಯಲ್ಲಿ, ಈ ನಮ್ಮ ಪಕ್ಷದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೇಲೆ ಸಮರ್ಪಕವಾಗಿ ಅನೇಕ ಚುನಾವಣೆಗಳನ್ನು ಗೆದ್ದಿದ್ದೇವೆ. ನಮ್ಮ ನಾಯಕರನ್ನು ವಿಶ್ವಾಸಕ್ಕೆ ತಗೊಳ್ತಾರೆ. ಏನಾದ್ರೂ ಇದ್ರೆ ನಾಯಕರ ಜೊತೆಗೆ ಚರ್ಚೆ ಮಾಡ್ತಾರೆ, ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ವಿಷಯವನ್ನ ಒಂದು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಮ್ಮ ಪಕ್ಷದ ನಾಯಕರು, ನಮ್ಮ ಪಕ್ಷದ ಕಾರ್ಯಕರ್ತರು ಅವರಿಗೆ ಸಂಪೂರ್ಣವಾದಂತಹ ಅವ್ರ ಜೊತೆ ಬೆಂಬಲ ಇದೆ. ಅವರಿಗೆ ಸಂಪೂರ್ಣವಾದಂತಹ ಒಂದು ಬೆಂಬಲ ಕೊಟ್ಟು ಅವರ ಒಂದು ಕಾರ್ಯವೈಖರಿಯನ್ನು ಇವತ್ತು ಬೆಂಬಲಿಸ್ತಾ ಇದ್ದಾರೆ. ಸೊ ಯಾಕೆ ಮಾತನ್ನ ಹೇಳ್ತಾ ಅಂತ ಹೇಳಿದ್ರೆ, ಇಂಥ ಒಂದು ಸಮರ್ಪಕ ನಾಯಕತ್ವ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ನಾವು ಉಳಿಸ್ಕೋಬೇಕಾಗ್ತದೆ. ಸಮಾಜದ ಹಿತದೃಷ್ಟಿಯಿಂದ, ರೈತಾಪಿ ವರ್ಗದ ಒಂದು ಹಿತದೃಷ್ಟಿಯಿಂದ, ಈ ಜನರ ಒಂದು ಒಳ್ಳೆಯ ಒಂದು ಆಶಯಗಳಿಗೆ ಸ್ಪಂದಿಸುವಂತ ಒಂದು ಉದ್ದೇಶದಿಂದ ಅಂತ ಒಬ್ಬ ಸಮರ್ಪಕ ನಾಯಕನನ್ನ ಮುಂದಿನ ದಿನಗಳಲ್ಲಿ ಕೂಡ ನಾವು ಉಳಿಸ್ಕೊಂಡ್ರೆ ನಾವು ಸಮರ್ಪಕವಾದಂತಹ ಆಡಳಿತವನ್ನು ಈ ತಾಲೂಕಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ತಾವೆಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ತಕ್ಕಂಥದ್ದು, ಡೈರಿಗಳಲ್ಲಿ ರಾಜಕೀಯ ಬೆಳೆಸ್ತೀರಾ? ಇದು ನನ್ನ ಡೈರಿ, ನನ್ನ ಊರಿನ ಡೈರಿ, ಇದು ಬೆಳಿಬೇಕು. ಇದು ಬೆಳೆದ್ರೆ ನಾಲ್ಕಾರು ಮನೆಗಳಿಗೆ ಆಶ್ರಯ ಕಾರಣವಾಗ್ತದೆ. ಇದನ್ನು ಕೆಡಿಸುವಂತ ಕೆಲಸ ಬೇಡ, ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದು ಅಂತೇಳಿ ನಮ್ಮ ಮನಸ್ಸಲ್ಲಿ ಏನೇ ಇದ್ರು ಕೂಡ ಅದನ್ನು ಪಕ್ಕಕ್ಕಿಟ್ಟು ಒಂದು ಒಕ್ಕೊರಳಿಂದ ಕೆಲಸ ಮಾಡಿದಾಗ ಒಂದು ಡೈರಿ ಒಳ್ಳೆ ರೀತಿಯಲ್ಲಿ ಸಾಗ್ತದೆ. ಆ ಡೈರಿ ಒಳ್ಳೆ ರೀತಿಯಲ್ಲಿ ಸಾಗಿದಾಗ ಆ ಒಂದು ಊರಿಗೆ ಅದೊಂದು ಭೂಷಣ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೂಡ ಈ ಡೈರಿಯನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸಮರ್ಪಕವಾಗಿ ತಾವು ಕೆಲಸ ಮಾಡ್ತೀರಿ ಅಂತ ತಮ್ಮಲ್ಲಿ ನಾನು ಆಶಿಸ್ತಾ, ನನ್ನನ್ನು ಇಲ್ಲಿವರೆಗೆ ಕರೆಸಿ ನನಗೆ ತಮ್ಮ ಮುಂದೆ ನಾಲ್ಕಾರು ಮಾತುಗಳನ್ನು ಆಡ್ತಕ್ಕಂಥ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ, ವೇದಿಕೆಯಲ್ಲಿರ್ತಕ್ಕಂಥ ನಾಗರಾಜರು ಮತ್ತು ಇತರೆ ಗಣ್ಯರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.